ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋದಲ್ಲಿ ಕ್ಯಾಪ್ಟನ್ ಧನುಷ್ ಗೌಡ್ ಅಂತ ಹೇಳಿ ಅದಾದ್ಮೇಲೆ ಪಜಲ್ ಹೊರಗೆ ತೆಗೆದಿರಾ, ಚಾಕ್ ಹೊರಗೆ ಬಂದಿತ್ತಾ, ಇದು ಕರೆಕ್ಟ್ ಆಗಿದೆಯಾ ಅಂತ ಬಿಗ್ ಬಾಸ್ ಬೇರೆ ಗಿಮಿಕ್ ಬೇರೆ ಮಾಡ್ತಾ ಇದ್ದಾರೆ. ಮತ್ತೆ ಅದರಲ್ಲಿ ಸತ್ಯ ಅಸತ್ಯಗಳೆಷ್ಟು, ಆದ್ರೆ ನಿಜವಾಗ್ಲೂ ಧನುಷ್ ಗೌಡ ಕ್ಯಾಪ್ಟನ್ ಆಗಿದ್ದಾರಾ, ಮತ್ತೇನಾದ್ರೂ ಟ್ವಿಸ್ಟ್ ಕೊಡ್ತಾರಾ, ಟ್ವಿಸ್ಟ್ ಕೊಟ್ರೆ ಏನಿರುತ್ತೆ, ಟ್ವಿಸ್ಟ್ ಕೊಡ್ಲಿಲ್ಲ ಅಂದ್ರೆ ಏನಿರುತ್ತೆ, ಏನಾದ್ರೂ ಏನ್ ಮಾಡ್ತಾನೆ ಬಿಗ್ ಬಾಸ್ ಗಿಮಿಕ್ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತಿದ್ರೆ ಮಿಸ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ, ಮುಖ್ಯವಾಗಿ ಪ್ರೋಮೋ ನೋಡಿರ್ತಾರ, ಇಬ್ರು ನಮ್ಮ ಅಶ್ವಿನಿ ಗೌಡ ಹಾಗೂ ಧನುಷ್ ಗೌಡ ಇಬ್ರು ಸೆಲೆಕ್ಟ್ ಆಗಿದ್ದಾರೆ ಕ್ಯಾಪ್ಟನ್ ಟಾಸ್ಕ್ ಆಡಕ್ಕೆ, ನೋಡೇ ಇರ್ತೀರಾ. ಇದಾದ್ಮೇಲೆ ಏನಂದ್ರೆ ಬಿಗ್ ಬಾಸ್ ಕಡೆ ಒಂದು ಟಾಸ್ಕ್ ಬರುತ್ತೆ, ಪಜಲ್ ಸೆಟ್ ಮಾಡೋದು. ಅದೇ ಚಿತ್ರ ಸೆಟ್ ಮಾಡೋದಲ್ಲ, ಕಣ್ ಸೆಟ್ ಮಾಡೋದಲ್ಲ, ಏನು ಅಲ್ಲ. ಯಾಕೋ ಬಿಗ್ ಬಾಸ್ ಕಣ್ಣು ಪಜಲ್ ಮೇಲೆ ಬಿದ್ದಂಗಿದೆ. ಅದ್ರಲ್ಲೂ ಪಜಲ್ ಕೊಟ್ಟಿದ್ರು, ಇದ್ರಲ್ಲೂ ಪಜಲ್ ಕೊಟ್ಟಿದ್ರು. ಅಶ್ವಿನಿ ಗೌಡ ಪಜಲ್ ಚೆನ್ನಾಗಿ ಆಡಲ್ಲ ಅಂತ ಗೊತ್ತು, ಆದ್ರೂ ಕೂಡ ಅದೇ ಟಾಸ್ಕ್ ಕೊಟ್ಟಿದ್ದಾರೆ. ಇಲ್ಲಿ ಯಾರನ್ನ ಪುಷ್ ಮಾಡ್ತಾರೆ, ಯಾರನ್ನ ತಗೊಂತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಆ ಮೇನ್ ಆಗಿ ಕೆಲವು ಸಲ ನೋಡ್ತಾ ಇದ್ರೆ ಅಶ್ವಿನಿ ಗೌಡಗೆ ತುಂಬಾ ಪುಷ್ ಅಪ್ ಮಾಡ್ತಾ ಇದಾರೆ, ಪುಷ್ ಕೊಡ್ತಾ ಇದಾರೆ ಅಂತ ಅನ್ಸುತ್ತೆ. ಬಟ್ ಫಿನಾಲೆ ಟಾಸ್ಕ್ ಅಲ್ಲಿ ಲಾಸ್ಟ್ ಕ್ಯಾಪ್ಟನ್ ಟಾಸ್ಕ್ ಆದ್ರೂ ಆ, ಆಗುವ ಒಂದು ಇದಿತ್ತು, ಚಾನ್ಸಸ್ ಇತ್ತು ನಮ್ಮ ಅಶ್ವಿನಿ ಗೌಡಗೆ. ಬಟ್ ಅದು ಕೂಡ ಹಾಳಾಯ್ತು ಅಂತ ಹೇಳ್ಬೋದು. ಇನ್ನ ಪ್ರೋಮೋ ವಿಷಯಕ್ಕೆ ಬರೋಣ. ಪ್ರೋಮೋದಲ್ಲಿ ಪಜಲ್ ಸೆಟ್ ಮಾಡ್ಬೇಕು. ಅಲ್ಲೊಂದು ಚಾಕು ಇರುತ್ತೆ, ಆ ಚಾಕುನ ಆ ಅಲಿಗೆನ ಸರ್ಸಂಗಿಲ್ಲ, ಎತ್ತಂಗಿಲ್ಲ, ಅಂದ್ರೆ ಕ್ರಾಸ್ ಮಾಡಂಗಿಲ್ಲ, ಸರ್ಸ್ಬೋದು ಕ್ರಾಸ್ ಮಾಡಂಗಿಲ್ಲ. ಅದೇ ರೀತಿ ಪಜಲ್ ಸೆಟ್ ಮಾಡ್ಕೊಂತ ಸೆಟ್ ಮಾಡ್ಕೊಂತ ಕೊನೆಗೆ ಒಂದು ಬ್ರಿಕ್ಸ್ ಇರುತ್ತೆ, ಆ ಬ್ರಿಕ್ಸ್ ಅಲ್ಲಿ ಚಾಕ್ ಇರುತ್ತೆ. ಆ ಚಾಕ್ ಇರೋ ಬ್ರಿಕ್ಸ್ ನ ಕೆಳಗಡೆ ತಗೊಂಬಂದು ಅದಾದ್ಮೇಲೆ ತಗೊಂಬಂದು ಅದನ್ನ ಕಟ್ ಮಾಡ್ಬೇಕು. ಆಲ್ಮೋಸ್ಟ್ ಆಲ್ ನಮ್ಮ ಅಶ್ವಿನಿ ಗೌಡ ಟಚ್ ಮಾಡಕ್ಕೆ ಹೋಗಿಲ್ಲ ಅದರಲ್ಲಿ, ಯಾಕಂದ್ರೆ ಇನ್ನು ಚಾಕು ಇರೋ ಒಂದು ಇದು ಇದು ಇದಲ್ಲ, ಡಿಸ್ಕ್ ಇದಲ್ಲ, ಅದು ಇನ್ನು ಮೇಲೆ ಇದೆ. ಬಟ್ ಧನುಷ್ ಗೌಡ ಮಾತ್ರ ಅದನ್ನ ತಗೊಂಡು ಆಲ್ಮೋಸ್ಟ್ ಅಲ್ಲೂ ಹೊರಗಡೆ ತಗೊಂಡು ಅದರಲ್ಲಿ ಚಾಕ್ ತಗೊಂಡು ಹೋಗಿ ಕಟ್ ಮಾಡ್ತಾರೆ. ಕಟ್ ಮಾಡಿ ಅಲ್ಲಿ last captain of the B B K twelve ಅಂತೆಲ್ಲ ಒಂದು ಬ್ಯಾನರ್ ಬೀಳುತ್ತೆ, ಅಲ್ಲಿಗೆ ಕ್ಯಾಪ್ಟನ್ ಆಗ್ತಾರೆ. ಅದಾದ್ಮೇಲೆ ಎಲ್ಲರನ್ನು ಕುಂದಿರಿಸಿ ಒಂದು ಪ್ರೋಮೋ ಆಗೋ ತರ ಹಾಕಿ ಟಿವಿಯಲ್ಲಿ ತೋರಿಸ್ತಾ ಇದ್ದಾನೆ. ಏನಂತ, ಆ ಪಜಲ್ ಅಲ್ಲಿ ಆ ಆ- ಆ ಡಿಸ್ಕ್ ಅಲ್ಲಿ ಆ ಪ್ಲೇಟ್ ಅಲ್ಲಿ ಇರೋ ಚಾಕನ್ನು ಹೊರಗೆ ತೆಗಿಬೇಕಾಗಿತ್ತು, ಮಾನದಂಡವಾಗಿತ್ತು, ಅದನ್ನ ಹೊರಗೆ ತೆಗೆದಿರ ನೀವು ಅಂತ. ಧನುಷ್ ಗೌಡ ಏನ್ ಮಾಡ್ತಾರೆ ಅಂದ್ರೆ ಅದ್ರ ಆ ಪ್ಲಜಲ್ ತಗೊಂಡು ಆ ಚಾಕ್ ತಗೊಂಡು ಮತ್ತೆ ಅದನ್ನ ಅಲ್ಲೇ ಇಡ್ತಾರೆ ಅಷ್ಟೇನೆ. ಅಷ್ಟ್ ಬಿಟ್ರೆ ಚಾಕ್ ತಂಗ ಕಟ್ ಮಾಡಿದಾಗ ಬಿಗ್ ಬಾಸ್ ಏನೋ ಒಂದು ಗಿಮಿಕ್ ಮಾಡಿ ತೋರಿಸ್ತಾ ಇದಾರೆ. ಇದ್ರಲ್ಲಿ ಏನಂದ್ರೆ ನನಗ್ ಬಂದಿರೋ ಮಾಹಿತಿ ಪ್ರಕಾರ ನಾನ್ ಪ್ರೋಮೋ ನೋಡಿದಾಗ ಅನ್ಸಿದ್ದೇನಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿ ಸಾರಿ ನಮ್ಮ ಧನು ಅವ್ರ ಕ್ಯಾಪ್ಟನ್ ಆಗಿದ್ದಾರೆ. ಕ್ಯಾಪ್ಟನ್ ಆದ್ಮೇಲೂ ಕೂಡ ಆ ಬಿಗ್ ಬಾಸ್ ಏನೋ ಒಂದು ಗಿಮಿಕ್ ಮಾಡ್ತಾರೆ, ಬಿಗ್ ಬಾಸ್ ಏನೋ ಒಂದು ಬೇಕಂತಲೇ ಮಾಡ್ತಾರೆ. ಆ, ಒಂದ್ ವೇಳೆ ಅದನ್ನೆಲ್ಲ ತೋರಿಸಿ ಆ ಗೆಲ್ಲೋದು ಗೆದ್ದಿದ್ದೀರಾ, ಆದ್ರೆ ಈ ತರ ತಪ್ಪುಗಳು ಮ- ಎಷ್ಟೆಲ್ಲ ಮಾಡ್ತೀರಾ ಅಂತ ಹೇಳಿ ಟೋಟಲ್ ಮನೆ ಮಂದಿಗೆಲ್ಲ ಕ್ಲಾಸ್ ತಗೊಂಡಿರ್ಬೋದು ಅಂತ ನನ್ನ ಅನ್ಸಿಕೆ. ಏನಂದ್ರೆ ಈ ಸೀಸನ್ ಅಲ್ಲಿ ಈ ಟಾಸ್ಕ್ ಅಂತ ಬಂದಾಗ ತುಂಬಾ ಅಂದ್ರೆ ತುಂಬಾ ಡಿಕೋಡ್ ಮಾಡೋದಾಗಿರ್ಬೋದು, ಅದು ಅರ್ಥ ಮಾಡ್ಕೊಳೋದಾಗಿರ್ಬೋದು, ಅದನ್ನೆಲ್ಲ ಇದು ಮಾಡೋದಾಗಿರ್ಬೋದು, ತುಂಬಾ ಸಲ ಎಡವಿದ್ದಾರೆ. ಎಷ್ಟ್ ಸಲ ಅಂತ ಎಡವಿತಾರೆ ಗುರು ನೀವು ಅಂತ ಬಿಗ್ ಬಾಸ್.
ಕೇಳಿರ್ಬೋದು ಅಷ್ಟೇ. ಅಷ್ಟು ಬಿಟ್ರೆ ಬೇನೆ ಏನು ಇರಲ್ಲ. ಯಾಕಂದ್ರೆ ನಾವು ಪ್ರೋಮೋ ಸ್ಲೋ ಮೋಷನ್ ನೋಡಿದಾಗ ಕರೆಕ್ಟ್ ಆಗಿ ಆ ಡಿಸ್ಕ್, ಚಾಕ್ ಇರೋ ಡಿಸ್ಕ್ ಇರುತ್ತಲ್ಲ, ಇದು ಪ್ಲೇಟ್ ಇರುತ್ತಲ್ಲ, ಆ ಪ್ಲೇಟ್ ನ ಹೊರಗ್ ತಗೊಂಡು ತಗೊಂಡಾದ್ಮೇಲೆ ಚಾಕ್ ತಗೊಂಡಿದ್ದಾರೆ. ಆ ಪ್ಲೇಟ್ ನ ಮತ್ತೆ ಅಲ್ಲಿ ಇಡಬಾರ್ದಾಗಿತ್ತು ಅಷ್ಟನ್ನೇ. ಅಷ್ಟ್ ಬಿಟ್ರೆ ಬೇರೆ ಏನೂ ಇಲ್ಲ. ಟಾಸ್ಕ್ ಆದ್ರೆ ನ್ಯಾಯವಾಗಿ ಆಡಿದ್ರೆ, ನಿಯತ್ತಾಗಿ ಆಡಿದ್ರೆ ಗೆದ್ದಿದ್ದಾರೆ. ಬಟ್ ಬೇಕಾದ್ರೆ ಬಿಗ್ ಬಾಸ್ ಏನಾದ್ರು ಗಿಮಿಕ್ ಮಾಡ್ಬೋದು. ಸಿ, ನನ್ಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ನಾನು ಹೇಳೋದೇನಂದ್ರೆ, ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಏನಂದ್ರೆ, ಹಂಡ್ರೆಡ್ ಪರ್ಸೆಂಟ್ ಧನುಷ್ ಗೌಡ ಕ್ಯಾಪ್ಟನ್ ಆಗಿದ್ದಾರೆ, ಈಗಲೂ ಕ್ಯಾಪ್ಟನ್ ಆಗಿರ್ತಾರೆ. ಆ ಮುಂದಿನ ವಾರ ಕೂಡ ಟಿಕೆಟ್ ಫಿನಾಲೆ, ಸಾರಿ, ಫಿನಾಲೆಗೆ ಹೋಗಿದ್ದಾರೆ ಅಂತಾನೆ ನನಗೆ ಅನಿಸ್ತಾ ಇದೆ. ಆದ್ರೆ ಏನಾದ್ರೂ next week ticket finale task ಇರುತ್ತೆ, ಆ ಟಾಸ್ಕ್ ಎಲ್ಲರೂ ಆಡ್ಬೇಕು, ಏನಾದ್ರೂ ಗಿಮಿಕ್ ಮಾಡ್ಬೇಕು ಅನ್ನೋ ಒಂದು ಕಾರಣಕ್ಕೆ ಏನಾದ್ರೂ ಧನುಷ್ ಗೌಡನ್ನ ಕ್ಯಾಪ್ಟನ್ ಮಾಡಿ ಇಮ್ಯುನಿಟಿನ ತೆಗಿಬೋದು ಅನ್ಸುತ್ತೆ. ಇಮ್ಯುನಿಟಿ ಇರುತ್ತಲ್ಲ, ಅಂದ್ರೆ ಸೇವ್ ಆಗಿರೋದು ಸೇವ್ ಆಗೋದಿರುತ್ತಲ್ಲ, ಅದನ್ನೇನಾದ್ರೂ ತೆಗಿಬೋದಾ? ಅದನ್ನ ತೆಗೆದ್ರೆ ಇನ್ನು ಕ್ಯಾಪ್ಟನ್ ಏನಕ್ಕೆ ಆಗ್ಬೇಕು? ಲಾಸ್ಟ್ ಇಯರ್ ಒಂದ್ಸಲ ಲಾಸ್ಟ್ ಒಂದ್ಸಲ ಕ್ಯಾಪ್ಟನ್ ಆಗಿದ್ರು, ಅವಾಗ ಹಂಗೆ ಆಗಿತ್ತು. ಈ ಸಲ ಅದೇ ರೀತಿ ಮಾಡ್ತಾರ? ಹಂಡ್ರೆಡ್ ಪರ್ಸೆಂಟ್ ಮಾಡಕ್ ಚಾನ್ಸ್ ಇಲ್ಲ ಅಂತ ಅನ್ಸುತ್ತೆ. ಆಕ್ಚುಲಿ ಧನುಷ್ ಗೌಡ ಅವ್ರಿಗೆ ಅವ್ರು ಕೂಡ ಪುಷ್ ಅಪ್ ಕೊಡ್ತಾ ಇದ್ರೆ ಇಂತ ಒಳ್ಳೆ ಚಾನ್ಸ್ ಮತ್ತೆ ತೆಗಿತಾರ, ತೆಗಿಯಲ್ಲ. ಒಂದ್ ವೇಳೆ ತೆಗೆದ್ರೆ ತಪ್ಪು ಅನ್ಸುತ್ತೆ ನನ್ನ ಪ್ರಕಾರ. ಏನಕ್ಕಂದ್ರೆ ತೆಗ್ದಿದ್ದಾರೆ, ಅದಾದ್ಮೇಲೆ ಅದು ಇಟ್ಟಿದ್ದಾರೆ, ಅದು ಹೊರಗಡೆ ಬೀಳ್ಬೇಕು, ಹೊರಗೆ ಕೆಳಗಡೆ ಹಾಕ್ಬೇಕಾಗಿತ್ತು, ಅದು ಹಾಕಿಲ್ಲ. ಅಷ್ಟು ಬಿಟ್ರೆ ಅಲ್ಲೇನು ಪ್ರಾಬ್ಲಮ್ ಆಗಿಲ್ಲ. ಅದರಿಂದ ಇವ್ರು ಇನ್ನೊಂದೇನೋ ಅನ್ಕೊಂಡು ಇನ್ನೊಂದೇನೋ ಮಾಡಿ ಏನಾದ್ರು ಮಾಡಕ್ ಹೋದ್ರೆ ಖಂಡಿತವಾಗ್ಲೂ ತಪ್ಪು ಅನ್ಸುತ್ತೆ. ಬಿಗ್ ಬಾಸ್ ಟೀಮ್ ಆಗಿರ್ಬೋದು, ಬಿಗ್ ಬಾಸ್ಗೆ ಆಗಿರ್ಬೋದು, ಕರೆಕ್ಟ್ ಆಗಿ ಆಡಿದಾರೆ, ಕರೆಕ್ಟ್ ಆಗಿ ಗೆದ್ದಿದ್ದಾರೆ ಅನ್ಸುತ್ತೆ. ಆ, ತುಂಬಾ ಜನ ಒಂದು ಡೌಟ್ ಬಂದ್ಬಿಡುತ್ತೆ, ಈಗ ಧನುಷ್ ಗೌಡ ಗೆದ್ದಿದ್ದಾನೆ, ಏನೋ ಮಾಡಿದಾರಪ್ಪ, ಏನೋ ಗಿಮಿಕ್ ಮಾಡಿದಾರಪ್ಪ, ಏನೋ ಟ್ವಿಸ್ಟ್ ಕೊಟ್ಟಿದಾರಪ್ಪ, ಏನೋ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಮಾಡಿದಾರಪ್ಪ ಅಂತ. ನನ್ಗನ್ಸುತ್ತೆ ಏನು ಮಾಡಲ್ಲ ಅಂತ. ಒಂದ್ ವೇಳೆ ನೆಕ್ಸ್ಟ್ ವೀಕಿಗೆ ಒಂದು ಕಂಟೆಂಟ್ ಬೇಕು, ನೆಕ್ಸ್ಟ್ ವೀಕಿಗೆ ಕ್ರೇಜ್ ಬೇಕು, ನೆಕ್ಸ್ಟ್ ವೀಕಿಗೆ ಏನಾದ್ರು ಇದು ಬೇಕು, ಎಲ್ಲರಿಗೂ ಆಡ್ಸ್ಬೇಕು ಅಂತ ಏನಾದ್ರು ಗಿಮಿಕ್ ಏನಾದ್ರು ಮಾಡಿ ಬಿಗ್ ಬಾಸ್ ಏನಾದ್ರು ಅಧಿಕಾರ ಕಿತ್ಕೊಂಡ್ರೆ ಕಿತ್ಕೋಬೇಕು. ಬಟ್ ನ್ಯಾಯವಂತೂ ಆಡಿದ್ರೆ ಧನುಷ್ ಗೌಡ, ನನ್ಗನ್ಸುತ್ತೆ ಅವರೇ ಕ್ಯಾಪ್ಟನ್ ಆಗಿರ್ತಾರೆ, ಪ್ರಾಬ್ಲಮ್ ಏನಿಲ್ಲ. ಇನ್ನ ಟಾಪ್ ಫೈವ್ ತಗೊಂಡಾಗ ಆಲ್ರೆಡಿ ಒಬ್ರು ಧನುಷ್ ಗೌಡ ಹೋದಂಗೆ ಕ್ಯಾಪ್ಟನ್ ಆದ್ರೆ ಆಗಿದಾರೆ ಅಂತ ಅನ್ಕೊಂಡಿದ್ದೀನಿ, ಆಗಿರ್ತಾರೆ ಅಂತ ಹೇಳ್ತಾ ಇದ್ದೀನಿ. ನೋಡೋಣ, ಎಪಿಸೋಡ್ ನೋಡಿ ಮಾತಾಡೋಣ ಏನೆಲ್ಲ ಆಗುತ್ತಂತ. ಸಿ, ನನ್ನ ಪರ್ಸ್ಪೆಕ್ಟಿವ್, ನನಗೆ ಸಿಕ್ಕಿರೋ ಮಾಹಿತಿ, ನನ್ನ ಒಂದು ಇದ್ರ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಇದ್ದಾರೆ. ಬಟ್ ಬಿಗ್ ಬಾಸ್ ಏನೋ ಒಂದು ಟಿವಿಯಲ್ಲಿ ತೋರಿಸ್ತಾ ಇದಾರೆ ಅಷ್ಟೇನೆ. ಏನೋ ಒಂದು ಗಿಮಿಕ್ಕು, ನಮ್ಮ ಇಂಟ್ರೆಸ್ಟ್ ಬರ್ಬೇಕಂತನೋ ಕ್ಯೂರಿಯಾಸಿಟಿ ಬರ್ಬೇಕಂತ ತೋರಿಸ್ತಾರೋ, ಇಲ್ಲ ನಿಜವಾಗ್ಲೂ ಮಾಡಿದಾರೋ, ಟ್ವಿಸ್ಟ್ ಏನಿದೆಯೋ ನೋಡೋಣ. ಬಟ್ ನಿನ್ನೆನೆ ಕನ್ಫರ್ಮ್ ಆಗಿತ್ತು ಧನುಷ್ ಕ್ಯಾಪ್ಟನ್ ಅಂತ. ನಾನು ಮಧ್ಯರಾತ್ರಿ, ಸಾರಿ, ನಿನ್ನೆ ನೈಟ್ ಲೈವ್ ಬಂದಾಗ್ಲೂ ಹೇಳಿದ್ದೆ ಕ್ಯಾಪ್ಟನ್ ಧನುಷ್ ಗೌಡ ಅಂತ. ನೋಡೋಣ ಏನೆಲ್ಲ ಆಗುತ್ತಂತ. ಮತ್ತೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.